ನೀವು ಸುರಕ್ಷತೆ ಇದ್ರೆ ನಿಮ್ ಕುಟುಂಬದವರು ಸುರಕ್ಷತೆ ಇರ್ತಾರೆ. ಯಾಕೆಂದ್ರೆ ಫ್ಯಾಮಿಲಿ ಯಜಮಾನ್ರು ಇರ್ತೀರಿ, ಇಡೀ ಕುಟುಂಬದ ಜವಾಬ್ದಾರಿನ ನೀವು ನಿಭಾಯಿಸಿರ್ತೀರಿ. ನಿಮ್ಗೆ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಇಡೀ ಕುಟುಂಬನೂ ನೀರಲ್ಲಿ ಕೈ ತೊಳಿಬೇಕಾಗುತ್ತೆ, ಇಡೀ ಕುಟುಂಬ. ಸೊ ನಿಮ್ಗೋಸ್ಕರ, ನಿಮ್ ಕುಟುಂಬದೋಸ್ಕರ ಹಾಕಿ, ಪೊಲೀಸವ್ರಿಗೋಸ್ಕರ ಏನ್ ಹಾಕೋದು ಅವಶ್ಯಕತೆ ಇಲ್ಲ. ನೀವೇನಾದ್ರೂ ಹೆಲ್ಮೆಟ್ ಧರಿಸಿಲ್ಲ ಅಂದ್ರೆ ಇನ್ಮೇಲೆ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡ್ತೀವಿ ನಾವು, ಫೈನ್ ಇಂಪ್ಲಿಮೆಂಟ್ ಮಾಡ್ತೀವಿ, ಫೈನ್ ಹಾಕ್ತಿವಿ, ಫೈನ್ ಇಂಪೋಸ್ ಮಾಡ್ತೀವಿ. ಇವಾಗ ನಾವು ಅವೇರ್ನೆಸ್ ಮಾಡ್ತಾ ಇದೀವಿ. ಇನ್ನ ಇವತ್ತಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು.